ಹಲೋ.
ಹಾಂ ಹೇಳಿಮ್ಮ.
ಹಾಂ, ನಾನು ಅವ್ರ ಮಗಳೇನೆ ಸರ್. ಅವ್ರಿಗೆ ಗಂಡು ಮಕ್ಕಳೆಲ್ಲ ಇಲ್ಲ.
ಹ್ಞೂ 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 ಹ್ಞೂ
ನಾ ಹಳ್ಳಿಯಲ್ಲಿದ್ದರು ಪಾಪ, ಅಲ್ಲಿ ಯಾರೂ ನೋಡ್ಕೊಳ್ಳೋರಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಬಂದು ಬೆಂಗಳೂರಲ್ಲಿರೋದು.
ಹ್ಞೂ
ನಾನೇ ಸಾಕಿದ್ದು ಇಷ್ಟು ವರ್ಷ. ಇಲ್ಲಿ ಬಂದು ಒಂದು ಹತ್ತು ವರ್ಷ ಆಯಿತು ಸರ್ ನಮ್ಮ ಮನೆಗೆ ಬಂದು ಸಾಕಿದ್ದು.
ಹ್ಞೂ
ಇವಾಗ ನಮ್ಮ ಮನೆಗೆ ಎರಡು ಮಕ್ಕಳು, ಗಂಡ ಹೆಂಡ್ತಿ ಎಲ್ಲ ಇದ್ದರು. ನಮ್ಮ ಮಾವ ಇದ್ದರು, ನಮ್ಮ ಮಾವ ತೀರೋದರು.
ಹ್ಞೂ
ಇವಾಗ ಬೇರೆ ಮನೆ ಮಾಡಬೇಕು. ಮನೆ ನೋಡೋಕೆ ಹೋದರೆ ಜನ ಎಷ್ಟು ಜನ ಇದ್ದೀರಾ, ಐದು ಜನ ಹಿಂಗೆಲ್ಲ ಅಂದರೆ ಮನೆಯೇ ಸಿಗ್ತಾ ಇಲ್ಲ. ಈಗ ಈ ತಿಂಗ್ಳಲ್ಲಿ ಖಾಲಿ ಮಾಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ಅವರು ಇರೋದ್ರಿಂದ ನಮ್ಮ ಮನೆಗೆ ಏನಾನ ಆದರೆ ವಯಸ್ಸಾಗಿದ್ದರೆ ಅಂತ ಹೇಳ್ಬಿಟ್ಟು ಮನೆ ಕೊಡೋದಕ್ಕೆ ಹಿಂದೇಟು ಹೊಡಿತಾವ್ರೆ.
ಹ್ಞೂ
ನಾವು ಇಷ್ಟು ವರ್ಷ ಸಾಕಿದ್ವಿ, ಅವರು ಇನ್ನು ಎಷ್ಟು ದಿವಸ ಬದುಕ್ತಾರೋ ಇರಲಿ ಅಂತ ಅಂದರೆ ಅವ್ರಿಗೆ ಇವಾಗ ಸಪೋರ್ಟ್ ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗೂ ಊರಿಗೆ ಇವಾಗ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೀನಿ. ಆಯಮ್ಮ ನಾನು ನೋಡ್ಕೊಳಲ್ಲ, ಬಂದು ಕರ್ಕೊಂಡೋಗು.
ಹ್ಞೂ ಯಾರು?
ಒಬ್ಬರನ್ನ ಕೇಳಿಬಿಟ್ಟು ಬಿಟ್ಟಿದ್ದೀನಿ, ಅಲ್ಲಿ ಊರಲ್ಲಿ ಒಬ್ರನ್ನ ಕೇಳಿಬಿಟ್ಟು ಬಿಟ್ಟಿದ್ದೀನಿ.
ಹ್ಞೂ
ಅವ್ರಿಗೆ ನಾನು ಬಂದು ನೋಡ್ಕೊಂಡು ಹೋಗೋದು, ಅದೇನೈತೆ ಅದು ಖರ್ಚಿಗೆ ಇದು ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು.
ಹ್ಞೂ
ಆದರೆ ಇವಾಗ ನೋಡ್ಕೊಳಲ್ಲ, ಕರ್ಕೊಂಡೋಗಿ ಆಗಲ್ಲ ನಮ್ಮ ಕೈಲಿ ಅಂತಾರೆ.
ಹ್ಞೂ ಹ್ಞೂ
ಅದಕ್ಕೆ ಏನಾನ ಆಶ್ರಮ ಆದರೂ ಸಿಕ್ಕಿದ್ರೆ ಅಲ್ಲಾದ್ರು ಸೇರಿಸಿ ನೋಡ್ಕೊಳ್ಳೋಣ, ಹೋಗಿ ಬಂದು ಮಾಡೋಣ ಅಂತ ಕೇಳಿದ್ವಿ ಸರ್.
ಅದೇ ನಿಮಗೆ ನಿಮಗೆ ನಮ್ಮಲ್ಲಿ ತಗೊಳಲ್ಲ, ನೀವು ಎಲ್ಲರೂ ದುಡ್ಡು ಕೊಟ್ಟು ಬೇರೆ ಕಡೆ ಎಲ್ಲರೂ ಬಿಡಬೇಕಾಗುತ್ತೆ.
ಹ್ಞೂ
ಇದು ನಮ್ಮದು ಫ್ರೀ ಆಫ್ ಕಾಸ್ಟು. ಇಲ್ಲಿ ಯಾರೂ ಇಲ್ಲ ಅಂದ್ರೆ ಹೌದೇ ಅಮ್ಮ, ಫ್ರೀ ಆಗಿದ್ದಾದರೆ ಇಲ್ಲ, ಅವ್ರು ಅಲ್ಲಿ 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 ತಗೊಳಲ್ಲ ನಾವು.
ಹಾಂ, ಫ್ರೀಯಾಗೆ ನೋಡಿ ಸರ್, ಅದೇ ಬೇಕಾಗಿರೋದು. ನಾನು ಬಂದು ನೋಡ್ಕೊಳ್ಳೋ
ಫ್ರೀ ಆಫ್ ಕಾಸ್ಟಲ್ಲಿ ಯಾರ ಮಕ್ಕಳಿದ್ರೆ ಹೆಂಗೆ ಹೆಂಗೆ ತಗೊಂತಾರಮ್ಮ?
ಸರ್. ನಾನು ಕೊಟ್ಟು ಗಂಡು ಮಕ್ಳು ಯಾರೂ ಇಲ್ಲ, ನಾನು ಕೊಟ್ಟ ಮನೆಗೆ ಬಂದಿರೋಳಲ್ವಾ.
ಆಯ್ತಮ್ಮ, ಈಗ ನಿಮಗೆ ಏನಾದರೂ ನಿಮ್ಮ ಅಪ್ಪಂದು ನಿಮ್ಮ ಅಮ್ಮಂದು ಒಂದು ಐದು ಎಕರೆ ಇದ್ದಿದ್ರೆ ಬಿಡ್ತಾ ಇದ್ದೀರಾ, ಕೋರ್ಟಿಗೆ ಹೋಗ್ತಾ ಇದ್ರಿ? ಅಲ್ಲಲ್ಲ, ಇದ್ದಿದ್ರೆ ಇದ್ದಿದ್ರೆ ಹೋಗ್ತಾ ಇದ್ರಲ್ವಾ?
ಅಯ್ಯೋ ಇಲ್ಲ ಸರ್, ಆ ಥರ ಅಯ್ಯೋ ನಮಗೆ ಬೇಡ ಸರ್. ಆ ಥರ ಇದ್ದಿದ್ದರೂ ಬೇಡ, ಇಲ್ಲದ್ದು ಬೇಡ. ಎಲ್ಲ ನಾವು ಇದು ಮಾಡ್ಕೊಂಡು ನಾನೇ ಇಲ್ಲಿಗೆ ಕರ್ಕೊಂಬಂದು ಸಾಕಿದ್ದೀನಿ ಅಷ್ಟು ವರ್ಷದಿಂದ. ಇನ್ನು ಸಾಯೋ ಮೂಮೆಂಟಾಗಿ ಸಾಯ್ ಸಾಕ್ತಾ ಇರಲಿಲ್ವಾ?
ಅಲ್ಲ ಸ ಅದೇನು ಆಗ್ಲಿಂದ ಸಾಕಿನ ಸಾಕಿ ಅಮ್ಮ, ನಿಮ್ಮ ಅಮ್ಮನೇ ಸಾಕಿದೆ, ಪಕ್ಕದ ಮನೆ ಆಂಟಿನ ಸಾಕಿಲ್ಲಮ್ಮ, ಹಂಗೆ ಅನ್ಬಾರ್ದು.
ಹಾಂ, ಆಯಿತು.
ಹತ್ತು ವರ್ಷ ಸಾಕಿದ್ದೀನಿ, ಹತ್ತು ವರ್ಷ ಸಾಕಿದ್ದೀನಿ, ನಿಮ್ಮನ್ನು ಸಣ್ಣ ಮಕ್ಕಳಿದ್ದಂಗೆ ನಾನು ಸಾಕಿಲ್ವಾ ಅವರು?
ಹಾಂ, ಆವಾಗಿಂದ ನಾನು ಹತ್ತು ವರ್ಷ ಹುಡುಗಿಯಿಂದ ನಾನು ಅವ್ರನ್ನ ನೋಡ್ಕೊಂಡಿರೋದೇ ಸರ್. ಕುತ್ಕೊಂಡೇ ಇದ್ದಿದ್ದು ಅವರು, ಏನು ಕೆಲಸನೂ ಮಾಡಿಲ್ಲ. ಅವಾಗಿಂದ ನಾನು ಕ್ಲಾಸ್ ಏಳನೇ ಕ್ಲಾಸ್ ಹುಡುಗಿಯಿಂದ ಸಾಕಿರೋದು ಅವ್ರನ್ನ ನಾನು.
ಹ್ಞೂ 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 ಹ್ಞೂ
ನನ್ನ ನಾನು ಓದೋದೆಲ್ಲ ಬಿಟ್ಬಿಟ್ಟು ಏಳನೇ ಕ್ಲಾಸ್ ಹುಡುಗಿಯಿಂದ ನಾನು ಹೊಲ್ದ ಕೆಲಸ ಅಲ್ಲಿ ಇಲ್ಲಿ ಕೆಲ್ ಮನೆ ಕೆಲಸ ಮಾಡ್ಕೊಂಡು ಸಾಕಿದ್ದು.
ನಿಮ್ಮಪ್ಪ ಇರಲಿಲ್ವಾ?
ಅವ್ರು ಇಲ್ಲ, ಅವರು ತೀರೋದ್ರು ಸರ್.
ಹ್ಞೂ ಹ್ಞೂ ಏನು ಮಾಡ್ತಾರೆ ನಿಮ್ಮಪ್ಪ?
ಅವರು ಮನೇಲಿ ಸುಮ್ಮ ಜ್ಞಾನ ಇಲ್ದಂಗೆ ಕುತ್ಕೊಂಬಿಡೋರು ಸರ್. ಬಟ್ಟೆ ಹೊಲಿಯೋರು.
ಹ್ಞೂ
ಆ ಬಟ್ಟೆ ಹೊಲಿಯೋದೆಲ್ಲ ಬಿಟ್ಬಿಟ್ಟು ಅವ್ರಿಗೊಂಥರ ಅದೇನೋ ಮೈಂಡು ಇದಾಗುತ್ತಲ್ಲ ಸರ್, ಅದೇನೋ ಅವ್ರಿಗೆ.
ಹ್ಞೂ ಹಾಂ ಹಾಂ ಯಾವ ಊರಲ್ಲಿದ್ದಾರಮ್ಮ ನಿಮ್ಮಮ್ಮ ಈಗ?
ನಮ್ಮೂರಲ್ಲಿ ತುಪ್ಪದ ಕೋಣ ಅಂತ ಸರ್, ಅಲ್ಲಿದ್ದಾರೆ ಹಳ್ಳಿಯಲ್ಲಿ.
ಓಕೆ, ಹೋಗಿ ಒಂದು ಒಂದು ಲೆಟ್ರ್ ತಗೊಂಬನ್ನಿ ಗ್ರಾಮ ಪಂಚಾಯತಿಯಲ್ಲಿ.
ಹ್ಞೂ
ಗ್ರಾಮ ಪಂಚಾಯತಿಯಲ್ಲಿ ಯಾರಿಲ್ಲ ಅಂತ ಲೆಟ್ರ್ ತಗೊಂಬನ್ನಿ, ತಗೊಂತೀನಮ್ಮ. ಓಕೆನಾ?
ಹೌದಾ ಸರ್?
ಓಕೆ ಓಕೆ.
ಸರಿ, ಕೇಳಿ ನೋಡ್ತೀನಿ ಸರ್. ಎಲ್ಲಿರೋದು ಸರ್ ಇದು?
ಇದು ಲಗ್ಗೆರೆಲ್ಲಮ್ಮ.
ಎಲ್ಲಿ ಬರುತ್ತೆ ಸರ್? ಗೊತ್ತಿಲ್ಲ ನನಗೆ.
ಓಕೆ ಓಕೆ, ಗೊತ್ತಿಲ್ಲ ಅಂದರೆ ಯಾರು ಕೇಳಿ ಹೇಳ್ತಾರೆ. ಇದು ಪೀಣ್ಯದಲ್ಲಿ ಬರುತ್ತೆ ಲಗ್ಗೆರೆ ಅಂತ.
ಹಾಂ, ಎಲ್ಲಿ?
ಪೀಣ್ಯ. ಹಾಂ ಹೌದು ಹೌದು, ಓಕೆನಾ?
ಪೀಣ್ಯ ಪೀಣ್ಯ ಹಾಂ ಹಾಂ ಹಾಂ
ಕೇಳಿ ಲೆಟ್ರ್ ಕೊಟ್ಟರೆ ತಗೊಂತೀನಮ್ಮ.
ಹಾಂ ಸರಿ ಸರ್, ಆಯಿತು, thanks sir.
ಓಕೆ ಓಕೆ. Thank.